Welcome, Chennai Shopping Mall ಗೆ welcome, Ashada sale ಗೆ welcome, come come, Chennai Shopping Mall ಗೆ welcome, come come, Ashada sale ಗೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಹೇಲ್ಮೇಟ್ ಕಡ್ಡಾಯ, ಸಾರ್ವಜನಿಕರು ಸಹಕರಿಸಲು ಎಸ್ಪಿ ಪುಟ್ಟಮಾದಯ್ಯ ಮನವಿ. ಶರಣ ಹಡಪದ ಅಪ್ಪಣ್ಣ ಜಯಂತಿ, ಅಧಿಕಾರಿಗಳು ಜನಪ್ರತಿನಿಧಿಗಳ ಗೈರು, ಸಮಾಜದ ಮುಖಂಡರ ಆಕ್ರೋಶ. ರಾಳದೊಡ್ಡಿ ಗ್ರಾಮದಲ್ಲಿ ಉಳುಮೆ ಮಾಡುತ್ತಿರುವ ಭೂಮಿ ಶಾಲೆಗೆ ನೀಡಿರುವುದನ್ನು ರದ್ದುಗೊಳಿಸುವಂತೆ ಆಗ್ರಹಿಸಿ ಮನವಿ. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸುವ ಪ್ರಕರಣ, 5 ಆರೋಪಿಗಳ ಜಾಮೀನು ತಿರಸ್ಕಾರ. ಮತ್ತು ಆದಾಯ ತೆರಿಗೆ ಕಾಯ್ದೆ ಜಾರಿ ಮುನ್ನ ವಿಸ್ತೃತ ಚರ್ಚೆ ಅಗತ್ಯ, ಸಂಸದ ಜಿ ಕುಮಾರ್ ನಾಯಕ್. ಸಾರ್ವಜನಿಕರ ಸುರಕ್ಷತೆ ಮತ್ತು ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮಹತ್ತರ ನಿರ್ಧಾರವನ್ನ ಪೊಲೀಸ್ ಇಲಾಖೆ ಕೈಗೊಂಡಿದ್ದು, ಇಂದಿನಿಂದ ರಾಯಚೂರು ಜಿಲ್ಲೆಯ ಎಲ್ಲಾ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿದೆ. ಈ ನಿಯಮವು ರಾಯಚೂರು ಜಿಲ್ಲೆಯಲ್ಲಿರುವ ಎಲ್ಲಾ ಪೊಲೀಸ್ ಠಾಣೆಗಳ ವ್ಯಾಪ್ತಿಗೆ ಸೇರಿದೆ. ದ್ವಿಚಕ್ರ ವಾಹನ ಸವಾರರು ಮತ್ತು ಹಿಂಬದಿಯವರು ಇಬ್ಬರು ಸಹ ಹೆಲ್ಮೆಟ್ ಧರಿಸದೆ ಸಿಕ್ಕಿಬಿದ್ದಲ್ಲಿ ಕಾನೂನು ಕ್ರಮ ಮತ್ತು 500 ರೂಪಾಯಿ ದಂಡ ವಿಧಿಸಿ ಕ್ರಮ ಜರುಗಿಸಲಾಗುವುದು ಎಂದು ಎಸ್ಪಿ ಪುಟ್ಟಮಾದಯ್ಯ ಅವರು ತಿಳಿಸಿದ್ದಾರೆ. ಈ ಕುರಿತು ಕ್ರಮವು ಸಾರ್ವಜನಿಕರ ಪ್ರಾಣರಕ್ಷಣೆ ಹಾಗೂ ಅಪಘಾತದ ಪ್ರಮಾಣವನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಜಾರಿಗೆ ತರಲಾಗುತ್ತಿದೆ. ಸಾರ್ವಜನಿಕರು ತಮ್ಮ ಮತ್ತು ಇತರರ ಜೀವ ರಕ್ಷಣೆಗಾಗಿ ಸಹಕಾರ ನೀಡಬೇಕು ಮತ್ತು ಇತ್ತೀಚೆಗೆ ಕುಡಿದು ವಾಹನ ಚಾಲನೆ ಮಾಡುವವರ ಸಂಖ್ಯೆ ಹೆಚ್ಚಾಗಿದ್ದು, ಇದರಿಂದ ಅಪಘಾತಗಳು ಕೂಡ ಹೆಚ್ಚಾಗುತ್ತಿವೆ. ಕುಡಿದು ವಾಹನ ಚಾಲನೆ ಮಾಡುವವರ ಮೇಲೂ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಮಾಜದಿಂದ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡುತ್ತಿರುವ ಹಡಪದ ಅಪ್ಪಣ್ಣ ಜಯಂತಿಗೆ ಜಿಲ್ಲೆಯ ಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೆ ಸಮಾಜವನ್ನ ನಿರ್ಲಕ್ಷ್ಯತನದಿಂದ ಕಾಣುತ್ತಿವೆ ಎಂದು ಹಡಪದ ಅಪ್ಪಣ್ಣ ಸಮಾಜದ ಲಿಂಗಸುಗೂರು ಕಾರ್ಯದರ್ಶಿ ಶರಣಬಸವ ಈಚನಾಳ್ ಹೇಳಿದರು. ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಳೆದ ವರ್ಷ ಹಾಗೂ ಈ ವರ್ಷವೂ ಹಡಪದ ಅಪ್ಪಣ್ಣ ಜಯಂತಿ ಆಚರಣೆ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೆ ಹಡಪದ ಅಪ್ಪಣ್ಣ ಸಮಾಜಕ್ಕೆ ನೋವು ಉಂಟು ಮಾಡಿದ್ದಾರೆ. ಜಿಲ್ಲಾಡಳಿತದಿಂದ ಕಲಾ ತಂಡಗಳು ಕಾರ್ಯಕ್ರಮದ ಸಭಾಂಗಣ ಬಿಟ್ಟರೆ ಬೇರೆ ವ್ಯವಸ್ಥೆ ಇಲ್ಲ. ಪ್ರಸಾದ ವ್ಯವಸ್ಥೆ ಸೇರಿದಂತೆ ಇತರ ಎಲ್ಲಾ ವ್ಯವಸ್ಥೆಯನ್ನು ಸಮಾಜದಿಂದಲೇ ಮಾಡಲಾಗಿದೆ. ಆದರೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಯಂತಿ ಕಾರ್ಯಕ್ರಮಕ್ಕೆ ಬಾರದೆ ಸಮಾಜವನ್ನ ಕಡೆಗಣಿಸುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಆದರೂ ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಇನ್ನಿತರ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಸಮಾಜವನ್ನ ನಿರ್ಲಕ್ಷ್ಯತನದಿಂದ ಕಾಣದೆ ಸಮಾಜದ ಕಾರ್ಯಕ್ರಮಗಳಿಗೆ ಬರಬೇಕೆಂದು ಆಗ್ರಹಿಸಿದರು.
ಮಾಧ್ಯಮಗಳು ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಹೃದಯ ಸ್ಪರ್ಶಿತ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಪ್ಪಣ್ಣನವರ ನಿಜ ಮುಕ್ತಿ ನಿಂಗಮ್ಮನವರ ಫೋಟೋಗಳು ಹೊರಗಡೆ ಸಿಕ್ಕರಲ್ಲಿ ಜೊತೆಯೇ ಇದ್ದು ಹಡಪದ ಅಪ್ಪಣ್ಣನವರಿಗೆ ಆಪ್ತರಾಗಿ ಇದ್ದವರು, ಅನುಭವ ಮಂಟಪದ ಆಪ್ತ ಕಾರ್ಯದರ್ಶಿಯಾಗಿ ಜ್ಞಾನಿಯಾಗಿ ಇದ್ದವರು ನಮ್ಮ ಶಿವಶರಣ ಹಡಪದ ಅಪ್ಪಣ್ಣನವರು. ಅಣತಿಗೆ ಗಾಣಿಗೆ ತಯಾರಿಸಿದ ಎಣ್ಣೆಯಾಗಿ ರೈತ ಬೆಳೆದ ಬತ್ತಿಗೆ ಜ್ಯೋತಿ ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ ಇಂಥ ಜ್ಯೋತಿಯನ್ನ ದೀಪವನ್ನ ಬೆಳಗಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತಮ್ಮ ಜೋರಾದ ಕರತಾಳಗಳೊಂದಿಗೆ ಅವರನ್ನ ಅಭಿನಂದಿಸಬೇಕು. ಜ್ಯೋತಿ ಉರಿದು ಜಾತಿ ಸರಿದು ಮನುಜ ಮತಕ್ಕೆ ಬಾಗುತ್ತ ದುಡಿದ ಜನರ ನಗುವ ಕಂಡು ದೀಪವನ್ನು ಬೆಳಗಿಸ್ತಕ್ಕಂಥ ಎಲ್ಲರಿಗೂ ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ದೇಶವನ್ನು ಆಳಿದಂತ ಅನೇಕ ಸಂತ ಶರಣರ ಪಾದಕಮಲಗಳಿಗೆ ಭಕ್ತಿಯಿಂದ ಅಭಿಮನಿದು ದೇಶವನ್ನ ವೇದಿಕೆ ಹಿರಿಯ ಮುತ್ಸದಿ ರಾಜಕಾರಣಿಯಾದಂತಹ ಸನ್ಮಾನ್ಯ ಬೋಸರಾಜ್ ಮಾತು ಬದಲಾಗಿದೆ, ಪದವು ಬರಿದಾಗಿದೆ, ಕೇಳಿ ನಿನ್ನ ಕಾಗುಣಿತದ ಒಗಟು ಬಿಡಿಸಲಾಗದೆ ಎಂದು ತಮ್ಮ ಅವರು ನುಡಿಗಳನ್ನಾಡಲಿದ್ದಾರೆ.
ಈ ಒಂದು ಜಗನ್ನಾಥ್ ಚಿತ್ತಾಪುರ್, ಸಿಂಧನೂರು ತಾಲೂಕಾ ಅಧ್ಯಕ್ಷರಾದ, ಸಿರವಾರ ತಾಲೂಕಾ ಅಧ್ಯಕ್ಷರಾದ ಮಹದೇವ್ ಕವಿತಾ ಈ ಒಂದು ವೇದಿಕೆ ಮೇಲೆ ಬಂದು, ಜೊತೆಗೆ ಮಾನ್ವಿ ತಾಲೂಕಾ ಅಧ್ಯಕ್ಷರಾದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಗೂ ನಮ್ಮ.
ಹೌದು, ಇವತ್ತು ಒಬ್ಬ ರಾಜಕಾರಣಿಗಳು ಬಂದಿಲ್ಲ ಅಂತಲ್ಲ, ನಾವು ಅವರಲ್ಲಿ ಪ್ರೀತಿ ವಿಶ್ವಾಸದಿಂದ ಇದ್ದಾಗ ಮಾತ್ರ ಅವ್ರು ನಮ್ಮ ಸಮಾಜಕ್ಕೆ ಕೊಡ್ತಾರ, ಕೊಟ್ಟಿಲ್ಲ ಅಂತಲ್ಲ. ಅವ್ರು ಕೊಟ್ಟಾಗ ಮಾತ್ರ ನಾವೇನಾದ್ರು ಬೆಳೆಯಕ್ಕಾಗ್ತೈತೆ. ನಾವೆಲ್ಲರೂ ಒಕ್ಕಟ್ಟು ತೋರಿಸಿದಾಗ ನಾವು ಬೆಳಿತೀವಿ. ನಾವು ಒಕ್ಕಟ್ಟ ತೋರ್ಸಕ್ಕಿಲ್ಲಪ್ಪ ಅಂತಂದ್ರೆ, ಹೋರಾಟ ಇಲ್ಲಪ್ಪ ಅಂತಂದಾಗ ಬೆಳಿಬೇಕಾದ್ರೆ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ನಾವೆಲ್ಲರೂ ಒಂದು ಒಕ್ಕಟ್ಟಿನಿಂದ ಇರೋಣ. ಒಂದು ಜಯಂತಿ ಒಳ್ಳೆ ವಿಜೃಂಭಣೆ ಅಪ್ಪಣ್ಣನವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳುತ್ತಾ, ನೀವು ಏನೇ ಮಾಡ್ರಿ ಒಕ್ಕಟ್ಟನ್ನು ನಾವು ಮರಿಬಾಡ್ರಿ. ಸಮಾಜಕ್ಕಾಗಿ ಒಂದು ತಾಸು ಮುಡುಪಿಡ್ರಿ. ವಾರ 10 ರೂಪಾಯಿ ಒಂದು ಡಾಕ್ಯುಮೆಂಟ್ ಕಳಿಸಿ ಆಯ್ಕೆ ಗುರುಗಳಿಗೆ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೈ ಮುಗ್ಕೊಂಡು ಗುರುಗಳಿಗೆ ಮೊನ್ನೆ ಮಾತಾಡಿದ್ರು, ಅವ್ರಿಗೆ ಬಹಳ ತ್ರಾಸ ಆಯ್ತು. ಆಪರೇಷನ್ ಕೇಳಿರಲ್ಲ ಯಾರು.
ವಾರ 10 ರೂಪಾಯಿ, ತಿಂಗಳಿಗೆ 40 ರೂಪಾಯಿ ಬೇಡ, 50 ರೂಪಾಯಿ ಕೊಟ್ರೆ ಓಕೆ ಸರಿ ಕೊಟ್ರ ಒಂದಿಷ್ಟು ನಮ್ಮ ಋಣ ಮುಟ್ತದೆ ಅಂತ ಹೇಳಿ ನಾನು ಕೈ ಮುಗಿದು ಬರ್ತೀನಿ. ಇದೊಂದು ಕೆಲಸ ನಾವೆಲ್ಲರೂ ಮಾಡ್ಬೇಕು. ಈ ನನ್ನ ಆಸೆ ತಾವು ಈಡೇರಿಸ್ತಾರೆ ಅಂತ ನಾನು ತಿಳ್ಕೊಂಡು. ನೀವು ಬಡ್ಡಿ ವರ್ಷಕ್ಕೊಮ್ಮೆ ಯಾರು ಕೊಡೋದಾಗಲ್ಲ. ಏನಂತೀರಿ? ನಾವು ಕಾಣ್ತೀವಿ ಕಣ್ಣಿಗೆ, ಎಲ್ಲರೂ ಕಾಣ ಸಮಾಜದಲ್ಲಿ ಕೇಳ್ಬೇಕಾಗ್ತದೆ, ಇಲ್ಲಂತಲ್ಲ. ಅವ್ರವ್ರ ಯೋಗ್ಯತೆ ಸರ್ ಕೊಟ್ಟರೆ ಒಳ್ಳೇದು, ಬೇಡ ಅಂದ್ರೆ ವಾರಕ್ಕೆ 10 ರೂಪಾಯಿ ನೀವು ಕೊಟ್ಟು ಕಾಸಿ ಒಂದು ಗುರುಗಳು ಮಠ ಬೆಳೆಸ್ಬೇಕಂತ ನಾನು ಮತ್ತೆ ಕೇಳ್ಕೊಳ್ತಾ, ಒಗ್ಗಟ್ಟಿನಿಂದ ಬಲ ಇದೆ, ಅದನ್ನ ಯಾರು ಮರಿಬಾರ್ದು. ನಮ್ಮ ಸಮಾಜಕ್ಕೆ ತಾವೆಲ್ಲರೂ ಬೆನ್ನೆಲುಬಾಗಿ ನಿಂತರೆ ಸಮಾಜ ಮುಂದೆ ಹೋಗ್ತೈತೆ ಅಂತ ನಾನು ಹೇಳ್ತಾ, ಜೈ ಹಡಪದಪ್ಪಣ್ಣನವರಿಗೆ, ಜೈ ಹಡಪದಪ್ಪಣ್ಣನವರಿಗೆ.
ಇನ್ನು ಇದೇ ವೇಳೆ ಉಪನ್ಯಾಸಕಿ ಕಮಲಾಬಾಯಿ ಮಾತನಾಡಿ, ಹಡಪದ ಅಪ್ಪಣ್ಣ ಅವರು 12ನೇ ಶತಮಾನದ ಶರಣರ ಸಾಲಿನಲ್ಲಿ ಬರುವ ಶ್ರೇಷ್ಠ ವಚನಕಾರರು, ಚಿಂತಕರಾಗಿದ್ದು, ಜಗಜ್ಯೋತಿ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಗಳಾಗಿದ್ದುಕೊಂಡು ಸಮಾಜವನ್ನ ಸುಧಾರಿಸುವಲ್ಲಿ ಹಾಗೂ ಸಮಾಜದಲ್ಲಿ ಸಮಾನತೆಯ ಕುರಿತು ಜಾಗೃತಿ ಮೂಡಿಸುವಲ್ಲಿ ಮೊದಲಿಗರಾಗಿದ್ದರು. ಹಡಪದ ಅಪ್ಪಣ್ಣನವರ ತತ್ವಾದರ್ಶಗಳನ್ನ ಪ್ರತಿಯೊಬ್ಬರು ಮೈಗೂಡಿಸಿಕೊಂಡಾಗ ಮಾತ್ರ ಜೀವನದಲ್ಲಿ ಸಾರ್ಥಕತೆ ಲಭಿಸುತ್ತದೆ ಎಂದು ತಿಳಿಸಿದರು.
ಊಟ ಮಾಡೋದು, ನಮ್ಮ ನಮ್ಮ ಮನೆಗೆ ಹೋಗೋದು ಬೇಡ. ನಮ್ಮ ಬಂಧುಗಳೇ, ಆತ್ಮೀಯ ಬಂಧುಗಳೇ, ನನಗೆ ತಿಳಿದಷ್ಟು ನಾನು ಇಲ್ಲಿ ನಾವು ಏನಂತಂದ್ರೆ ನಮ್ಮ ಒಂದು ಸಮಾಜದಲ್ಲಿ ಸಾಕಷ್ಟು IAS officer, IFS officer, KAS, KAS ಎಲ್ಲರೂ ಇದ್ದಾರೆ ಸರ್. ಸುಮಾರು 2000 ಜನರು ನಾವು ನೌಕರ ವೃಂದದ ಗ್ರೂಪಿನಲ್ಲಿದ್ದೀವಿ ನಾವು. ಇಂದು ಪ್ರತಿಯೊಬ್ಬ ನೌಕರರು ತಮ್ಮಲ್ಲಿ ಬರ್ತಕ್ಕಂಥ ದುಡ್ಡಿನಲ್ಲಿ 10-10 ಸಾವಿರ ನಾವು ಡೆಪಾಸಿಟ್ ಮಾಡಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ಉನ್ನತ ಉದ್ದೇಶಕ್ಕಾಗಿ ನಾವು ಅದನ್ನು ವಿನಿಯೋಗ ಮಾಡ್ತಾ ಇದ್ದೀವಿ. ಇನ್ನು ಉದ್ಯೋಗಗಳಿಗೆ ಯಾವುದೇ ಒಂದು ಮಗು ಉದ್ಯೋಗ ಹರಿಸಿಕೊಂಡು ಬೆಂಗಳೂರಿಗೆ ಹೋದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಸೇವಾ ತಂಡದವರು ಅವರಿಗೆ ಫಾಲೋ ಅಪ್ ಮಾಡ್ತಾರೆ, ಅವರಿಗೆ ಹೋಗಿ ನೌಕರಿ ಹಚ್ಚಿದ್ದಾರೆ. ಹೀಗೆ ನೌಕರಿ ಹಚ್ಚಿದಂತ ಸುಮಾರು 10 ಜನ ನಮ್ಮ ಬಾಂಧವರಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಬಾಂಧವರು ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಶಿಕ್ಷಣದ ಕಡೆಗೆ ಒಲವು ಮಾಡಿ, ನಾನು ಒಬ್ಬ ಕಾಲೇಜಿನ ಪ್ರಿನ್ಸಿಪಲ್ ನಾವು, ಬಟ್ ನಾನು ಅಡ್ಮಿಷನ್ ಮಾಡುವಂಥ ಸಮಯದಲ್ಲಿ ವರ್ಷಕ್ಕೆ 300 ದಾಖಲಾತಿ ಆದರೆ ಅದರಲ್ಲಿ ಇರುವಂಥ ಒಂದು ಅರ್ಜಿ ಮಾತ್ರ ನನ್ನ ಕುಲ ಬಾಂಧವರದಾಗಿರ್ತದೆ. ಇದು ಎಷ್ಟೊಂದು ಮನಸ್ಸಿಗೆ ನೋವಾಗ್ತದಂದ್ರೆ ಅದು ನನಗೆ ತಿಳಿಯೋದು. ಯಾಕೆಂದ್ರೆ ನಮ್ಮವರು ಏನ್ ಮಾಡ್ತಾ ಇದ್ದೀರಿ ನೀವು? 10ನೇ ತರಗತಿ ಆದ ಕೂಡಲೇ ಅಪ್ಪ ಹಾಕಿದ ಆಲದ ಮರಕ್ಕ ನೀನು ನೇಣು ಹಾಕಪ್ಪ ಅಂತೇಳಿ ಅವನಿಗೆ ನಿಮ್ಮ ವೃತ್ತಿಯಲ್ಲಿ ತೊಡಗಿಸ್ಕೊಂಡ್ಬಿಡ್ತೀರಿ. ಇದು ತಪ್ಪು ನೀವು ಮಾಡ್ತಾ ಇರೋದು. ಅದನ್ನೇ ಆ ಮಗುವಿಗೆ ಒಳ್ಳೆ ವಿದ್ಯಾರ್ಥಿ ಇರ್ತಾನೆ, ಅವನಿಗೆ ಓದ್ಲಿಕ್ಕೆ ಮುಂದೆ ಅವಕಾಶ ಕೊಡಿ. ಆದ್ರೆ ಪ್ರತಿಯೊಂದು ಸರ್ಕಾರ ಸೌಲಭ್ಯಗಳು ಹೆಚ್ಚಾಗಿವೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾದಂಥ ಶಿಕ್ಷಣ ಇದೆ. ಇದರೆಲ್ಲವೂ ಗಮನ ನೀವು ಹರಿಸಿಕೊಳ್ಬೇಕಾಗುತ್ತೆ. ಆತ್ಮೀಯ ಬಾಂಧವರೇ, ನನಗೆ ಇಷ್ಟೋ ತನಕ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಪ್ರಭಾರ ಅಧ್ಯಕ್ಷ ಸಾಜಿದ್ ಸಮೀರ್, ಚುನಾವಣಾ ತಹಶೀಲ್ದಾರ್ ಪರಶುರಾಮ್, ಸಮಾಜದ ಪ್ರಮುಖರಾದ ಕರಿಬಸವ ಗಟುಬಿಚ್ಚಾಲಿ, ನಾಗರಾಜ್ ಸರ್ಜಾಪುರ್, ಧನಂಜಯ ಗದ್ದೆಪ್ಪ, ಕಾಂಗ್ರೆಸ್ ಯುವ ಘಟಕದ ಜಿಲ್ಲಾಧ್ಯಕ್ಷ ಮರಿಸ್ವಾಮಿ ಗಟ್ಟುಬಿಚ್ಚಾಲಿ, ಮಹಾಬಳೇಶ್ವರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ತಾಲೂಕಿನ ಚಂದ್ರಬಂಡ ಹೋಬಳಿಯ ಯಾಪಲ್ದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಳದೊಡ್ಡಿ ಗ್ರಾಮದಲ್ಲಿ ಸರ್ಕಾರಿ ಗೈರಾಣಿ ಜಮೀನಿನಲ್ಲಿ ಕಳೆದ 50 ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ಮಾದಿಗ ಸಮುದಾಯದ 3 ಎಕರೆ ಜಮೀನು ದುರುದ್ದೇಶದಿಂದ ಸರ್ಕಾರಿ ಶಾಲೆಗೆ ಮಂಜೂರು ಮಾಡಿರುವುದನ್ನು ರದ್ದುಪಡಿಸಬೇಕೆಂದು ಮಾದಿಗ ದಂಡೋರ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಳದೊಡ್ಡಿ ಗ್ರಾಮದ ಸರ್ವೆ ನಂಬರ್ 124ರ ಸರ್ಕಾರಿ ಭೂಮಿಯಲ್ಲಿ ಮಾದಿಗ ಸಮುದಾಯದ ರೈತ ಡಿ ನರಸಪ್ಪ ತಂದೆ ಗಡ್ಡಯ್ಯ, ಮಹಾದೇವಿ ತಂದೆ ಹನುಮಯ್ಯ, ಮಹಾದೇವಿ ತಂದೆ ಸತ್ಯಪ್ಪ, ಮಹಾದೇವ ತಂದೆ ಸವಾರಪ್ಪ ಇವರ ತಾತ ಮುತ್ತಾತನವರ ಕಾಲದಿಂದಲೂ ಸಾಗುವಳಿ ಮಾಡುತ್ತಿದ್ದಾರೆ. 1992ರಲ್ಲಿ ಸಾಗುವಳಿದಾರರ ಹೆಸರಿಗೆ ಪಟ್ಟ ನೀಡಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಅಕ್ರಮ ಸಕ್ರಮ ಯೋಜನೆಯಡಿ ಫಾರಂ ನಂಬರ್ 57ರಡಿ ಅರ್ಜಿ ಹಾಕಿದ್ದಾರೆ. ಇದುವರೆಗೂ ಅವರ ಹೆಸರಿಗೆ ಸದರಿ ಜಮೀನು ಪಟ್ಟ ಆಗಿಲ್ಲ. ಸದರಿ ಭೂಮಿಯನ್ನೇ ನಂಬಿ ಮಾದಿಗ ಸಮಾಜದ ಕುಟುಂಬಗಳು ಉಪಜೀವನ ನಡೆಸುತ್ತಿದ್ದಾರೆ. ಗ್ರಾಮದ ಕೆಲವರು ಸೇರಿಕೊಂಡು ಸದರಿ ಜಮೀನಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡವನ್ನ ಕಟ್ಟಲು 3 ಎಕರೆ ಜಮೀನು ಮಂಜೂರು ಮಾಡಿಸಿ ಮಾದಿಗರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕೂಡಲೇ ಶಾಲೆಗೆ ಮಂಜೂರು ಮಾಡಿದ ಜಮೀನನ್ನು ಕೈಬಿಟ್ಟು ಬೇರೆ ಜಮೀನು ಮಂಜೂರಿ ಮಾಡಬೇಕು, ಇಲ್ಲದಿದ್ದರೆ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ನರಸಿಂಹಲು ಮರ್ಚೆಟಾಳ್, ರಾಜ್ಯ ಉಪಾಧ್ಯಕ್ಷ ಹೇಮರಾಜ್ ಅಸ್ಕಿಯಾಳ್, ಲಕ್ಷ್ಮಣ ಜಗ್ಲಿ ಕಲ್ಲೂರ್, ಪ್ರಭು ಮರ್ಚೆಟಾಳ್, ತಾಯಪ್ಪ ಗದಾರ್, ಹನುಮೇಶ್ ಉರ್ಕುಂದಿ ಸಿಯಾತಲಾಬ್, ದೇವಪ್ಪ ರಾಳದೊಡ್ಡಿ, ಸುರೇಶ್, ಜನಾರ್ದನ್, ಸಣ್ಣದೇವಪ್ಪ, ಮಹೇಶ್, ಜಗನ್ನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್ ನಂತರ ಮತ್ತೆ MEGHA NEWS ಮುಂದುವರಿಯುತ್ತದೆ.
Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Break ನಂತರ ಮತ್ತೆ MEGHA NEWSಗೆ ಸ್ವಾಗತ. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳು ಜಾಮೀನು ಅರ್ಜಿಯನ್ನು ಹೆಚ್ಚುವರಿ ಸೆಷನ್ ನ್ಯಾಯಾಲಯ ತಿರಸ್ಕರಿಸಿದೆ. ಸಿರವಾರ ಪೊಲೀಸ್ ಠಾಣೆಯಲ್ಲಿ ನಿಗತುನ್ನಿಸಾ ಖಾದ್ರಿ ಇವರು ಸಲ್ಲಿಸಿದ ದೂರಿನ ಪ್ರಕರಣದಲ್ಲಿ ಆರೋಪಿಗಳಾದ ನೀಲಕಂಠ, ಉಪೇಂದ್ರ, ಬೇರುನ್ಕಿಲ್ಲಾ ನಿವಾಸಿ ಮೊಹಮ್ಮದ್ ಜಾವೇದ್ ಮತ್ತು ರಾಂಪುರ್ ನಿವಾಸಿ ಅಕ್ಷಯ್ ಭಂಡಾರಿ ಇವರು ಸಲ್ಲಿಸಿದ ಅರ್ಜಿಯನ್ನ ನ್ಯಾಯಾಲಯ ಜಾಮೀನು ಅರ್ಜಿ ತಿರಸ್ಕರಿಸಿದೆ. ನಗರದ ಅಸ್ಕಿಯಾಳ್ ಗ್ರಾಮದ ಸರ್ವೆ ನಂಬರ್ 162/1 ಇಸ 3ರಲ್ಲಿ 24 ಗುಂಟೆ ಜಮೀನು ನೋಂದಣಿ ಕ್ರಯಪತ್ರದಲ್ಲಿ ಅಬ್ದುಲ್ ಖಾದರ್ ಇವರಿಂದ ಖರೀದಿಸಿದ್ದು ಯಾರಿಗೂ ದಾನ ನೀಡಿರುವುದಿಲ್ಲ. ಆದರೆ 11 ಜನ ಆರೋಪಿತರು ನಕಲಿ ದಾಖಲೆ ಸೃಷ್ಟಿಸಿ ನಕಲಿ ಸಹಿ ಮಾಡಿ ಸಿರವಾರ ನೋಂದಣಿ ಕಚೇರಿಯಲ್ಲಿ ದೂರುದಾರರ ನಿಗತುನ್ನಿಸಾ ಖಾದ್ರಿಯವರ ಆಧಾರ್, ಪ್ಯಾನ್ ಕಾರ್ಡ್ ಕೊಟ್ಟೆಯಾಗಿ ಸೃಷ್ಟಿಸಿ ಮೋಸ ಮಾಡಿರುವ ಆರೋಪದ ಮೇಲೆ ಕೇಸ್ ದಾಖಲಿಸಲಾಗಿದೆ. ನಗರದ ಡ್ಯಾಡಿ ಕಾಲೋನಿ ನಿವಾಸಿ ಸೈಯದ್ ಪರ್ವೇಜ್, ಖಾದರ್ ಮೊಯಿನುದ್ದೀನ್, ನೀಲಕಂಠ, ಉಪೇಂದ್ರ, ಭೀಮಣ್ಣ ತಳವಾರ್, ಅಶ್ವಿನಿ ಮೋಹನ್ ರೆಡ್ಡಿ, ಮೋಹನ್ ರೆಡ್ಡಿ, ಕೃಷ್ಣ, ಅಕ್ಷಯ್ ಭಂಡಾರಿ, ಮೊಹಮ್ಮದ್ ಜಾವೀದ್, ಅಪರಿಚಿತ ಮಹಿಳೆ ಸೇರಿ 11 ಜನರ ವಿರುದ್ಧ ಸಿರವಾರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. 5 ಜನರ ಜಾಮೀನು ಅರ್ಜಿ ತಿರಸ್ಕರಿಸಿರುವ ನ್ಯಾಯಾಲಯ ವಿಚಾರಣೆಯನ್ನ ಮುಂದೂಡಿದೆ. ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ 3 ಪ್ರಕರಣ ವಿಚಾರಣೆ ಇನ್ನೂ ಬಾಕಿ ಇದೆ. ಆದಾಯ ತೆರಿಗೆಯಂತಹ ಮಹತ್ವದ ಕಾಯ್ದೆ ಜಾರಿಗೆ ತರುವ ಮುನ್ನ ಈ ಬಗ್ಗೆ ನುರಿತ ತಜ್ಞರ ಮತ್ತು ಈ ಕ್ಷೇತ್ರದಲ್ಲಿ ಅನುಭವ ಹೊಂದಿರುವವರ ಮಧ್ಯೆ ಚರ್ಚೆಗೆ ಕೇಂದ್ರ ಸರ್ಕಾರ ಅವಕಾಶ ನೀಡುವ ಅಗತ್ಯವಿತ್ತು ಎಂದು ಸಂಸದ ಜಿ ಕುಮಾರ್ ನಾಯಕ್ ಪ್ರತಿಪಾದಿಸಿದರು. ಅವರು ನಗರದ ಆಶಾಪುರ್ ಸಭಾಂಗಣದಲ್ಲಿ ಜಿಲ್ಲಾ ವಾಣಿಜ್ಯೋದ್ಯಮಿ ಸಂಘ ಮತ್ತು ರಾಯಚೂರು ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಜಂಟಿಯಾಗಿ ಆಯೋಜಿಸಿದ್ದ ನೂತನ ಆದಾಯ ತೆರಿಗೆ ಕಾಯ್ದೆ 2025ರ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕೇಂದ್ರ ಸರ್ಕಾರ ಪ್ರಸ್ತುತ ಅಸ್ತಿತ್ವದಲ್ಲಿರುವ ಆದಾಯ ತೆರಿಗೆ ಕಾಯ್ದೆಗೆ ತಿದ್ದುಪಡಿ ನೂತನ ಆದಾಯ ತೆರಿಗೆ ಕಾಯ್ದೆ 2025ರ ಜಾರಿ ಸಿದ್ಧತೆ ನಡೆಸಿದೆ. ಕೇಂದ್ರ ಜಾರಿಗೊಳಿಸಲು ಉದ್ದೇಶಿತ ನೂತನ ಆದಾಯ ತೆರಿಗೆ ಕಾಯ್ದೆ ಚಾರ್ಟರ್ಡ್ ಅಕೌಂಟೆಂಟ್ ಸೇವೆಗೆ ಮಾರಕವಾಗಿದೆ. ಡಿಜಿಟಲ್ ಡಿವೈಸ್ ತಂತ್ರಜ್ಞಾನ ವ್ಯಾಪಾರಿಗಳ ಖಾಸಗಿ ಜೀವನಕ್ಕೆ ಸಂಚಕಾರವಾಗಿದೆ ಅಂತ ಹೇಳಿದರು. ಇಂತಹ ಮಹತ್ವದ ಕಾಯ್ದೆ ಜಾರಿ ಪೂರ್ವದಲ್ಲಿ ಇದರ ಎಲ್ಲಾ ಅಂಶಗಳ ಬಗ್ಗೆ ನೂತನ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಪೂರ್ವ ಚರ್ಚೆ ಅಗತ್ಯವಾಗಿತ್ತು. ಈ ಹಿಂದೆ ವಿರೋಧ ಪಕ್ಷಗಳ ಒತ್ತಾಯದಿಂದ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಚರ್ಚೆಗೆ ಅವಕಾಶ ಮಾಡಿಕೊಡಲಾಗಿತ್ತು ಎಂದರು. ಸಭೆಯಲ್ಲಿ ಪಾಲ್ಗೊಂಡಿದ್ದ ಅನೇಕರು ಮಹತ್ವದ ಸಲಹೆಗಳನ್ನ ನೀಡಿದರು. ಕೇಂದ್ರ ಸರ್ಕಾರದ ಮುಂದೆ ಮಂಡಿಸುವ 5 ಪ್ರಶ್ನೆಗಳ ಬಗ್ಗೆ ಸಭೆಯಲ್ಲಿ ಸುದೀರ್ಘ ಚರ್ಚೆ ಮತ್ತು ಅದಕ್ಕೆ ಪೂರಕ ಮಾಹಿತಿ ಒದಗಿಸಲಾಯಿತು.
That all of you have assembled here today and you have prepared the material also and discussion points also. The youngsters seem to have done a lot of work in this, and they will perhaps make a presentation as to what are the important features of this bill and the concerns with many of them and advantages and disadvantages and things like that. It can be very elaborate discussion. The bill itself is running to almost nearly 700 pages. <laughs> The IT bill has been like that. It has been undergoing a lot of changes over a period of time. So it appears like a maze which can be solved, a puzzle which can be solved only by expert and experienced professionals who are sitting here. But unfortunately for a common man, it's a very difficult thing. So perhaps the union government feels that it should be simplified.
But when we are talking about tax laws, we need to be very careful. In fact, the taxes are going to impinge on each and every one of us, though the income tax, the tax base is limited as compared to GST. It is important because all of us are paying the taxes through our nose, and the amount of money that is gathered by the union government these days, irrespective of party, please don't look at me as a INC member, I am your member, that is all. Okay, <laughs> so the way the money is being extracted from the common man and aggregated at the national level or the state level is unprecedented. We talk about Magadhan kingdoms and all those kingdoms and the way they used to do, Chauthai, Tihai, all such things we know. But now the kind of, the extraction that is going on is unbelievable. You do whatever you do, even you breathe, there is a tax which is going to come on you. And we have to be extremely careful with the tax laws. Apart from that, the other side, while I was thinking on these lines, we should be extremely watchful of what happens to our money later. This is, I am talking just like one of you and a concerned taxpayer. We need to be extremely critical and observant of what the government does with our money. It's huge amount of money that is aggregated, and for that, I am sure the youngsters will have thoughts on that, and they are very creative, they are very active, they will know how to resist any pilferage, <laughs> any leakages, etc., etc. This is achieved. So coming back to this income tax law, a number of points which our young professionals have listed it out and important, and they are going to present it to you. And apart from that, there are one particular thing the Honorable HFM is going to come and look. You don't expect such a decent personality, please understand. They can even take the history from the company about your movement. Okay, <laughs> the Google will tell you everything. Prabhu was telling, Prabhu Vihar, people will go and have their idli and go back and don't eat allowed if you get into their digital space. I'm just giving a very light-hearted example. So please let us deliberate on that. We can have a view, whatever, but this is a gathering of cumulative about 500 years of each of you here sitting here has at least 50 years of experience. Right, sir? You have dealt with all kinds of matters. You would have faced all kinds of officers. So you, in that perspective, this discussion is there.
Once again, not as this party or that party, discussion, deliberation, etc. If that doesn't happen, if it is introduced and by tomorrow evening we are supposed to vote on that, there is absolutely
Provisos in the form of explanation. Majority of the exemptions and deduction, anyhow it has come down, but still of the existing provisions. So what was there in a, brought it in a simple standard language, doing away. So it is, if you ask me personally, just a old wine in the new bottle. Why do we need a new bill at all? And this is
ಕಾರ್ಯಕ್ರಮದಲ್ಲಿ ರಾಮಚಂದ್ರ ಪ್ರಭು, ಕಮಲ್ ಕುಮಾರ್ ಜೈನ್ ಮಾತನಾಡಿದರು. ವೇದಿಕೆಯಲ್ಲಿ ಮಹಾನಗರ ಪಾಲಿಕೆಯ ಪ್ರಭಾರ ಅಧ್ಯಕ್ಷ ಸಾಜಿದ್ ಸಮೀರ್, ಜಂಬಣ್ಣ, ಚೇತನ್ ಧೋಕಾ, ಸುಧೀರ್ ಕಸ್ಬೆ, ಯೋಗೇಶ್ ಬಂಗ್, ರಂಜಿತ್, ಸಾವಿತ್ರಿ ಪುರುಷೋತ್ತಮ್, ಕೆಎಂ ಪಾಟೀಲ್, ಬಿ ಲಕ್ಷ್ಮೀರೆಡ್ಡಿ, ಮಲ್ಲಿಕಾರ್ಜುನ್ ದೋತ್ರಬಂಡಿ, ಎಂಎಸ್ ಮೂರ್ತಿ, ಉದಯ್ ಕಿರಣ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಜಿಲ್ಲೆಯಲ್ಲಿ ಹೇಲ್ಮೇಟ್ ಕಡ್ಡಾಯ, ಸಾರ್ವಜನಿಕರು ಸಹಕರಿಸಲು ಎಸ್ಪಿ ಪುಟ್ಟಮಾದಯ್ಯ ಮನವಿ. ಶರಣ ಹಡಪದ ಅಪ್ಪಣ್ಣ ಜಯಂತಿ, ಅಧಿಕಾರಿಗಳು ಜನಪ್ರತಿನಿಧಿಗಳ ಗೈರು, ಸಮಾಜದ ಮುಖಂಡರ ಆಕ್ರೋಶ. ರಾಳದೊಡ್ಡಿ ಗ್ರಾಮದಲ್ಲಿ ಉಳುಮೆ ಮಾಡುತ್ತಿರುವ ಭೂಮಿ ಶಾಲೆಗೆ ನೀಡಿರುವುದನ್ನು ರದ್ದುಗೊಳಿಸುವಂತೆ ಆಗ್ರಹಿಸಿ ಮನವಿ. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸುವ ಪ್ರಕರಣ, 5 ಆರೋಪಿಗಳ ಜಾಮೀನು ತಿರಸ್ಕಾರ. ಮತ್ತು ಆದಾಯ ತೆರಿಗೆ ಕಾಯ್ದೆ ಜಾರಿ ಮುನ್ನ ವಿಸ್ತೃತ ಚರ್ಚೆ ಅಗತ್ಯ, ಸಂಸದ ಜಿ ಕುಮಾರ್ ನಾಯಕ್. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.